ನಮಸ್ತೆ ಸ್ನೇಹಿತರೆ, mallikaputta YouTube ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಮಲ್ಲಿಕಾ, ಇದು ನಮ್ಮ apli. ನಾನಿವತ್ತು ವಿಡಿಯೋದಲ್ಲಿ ಒಂದೇ ಒಂದು ತೆಂಗಿನಕಾಯಿಯನ್ನು ಬಳಸಿ ಯಾವ ರೀತಿಯಾಗಿ chicken ಸಾಂಬಾರ್ ಮಾಡುದು ಅಂತ ತಿಳಿಸಿಕೊಡ್ಲಿಕ್ಕಿದ್ದೇನೆ. ಓಕೆ, ಇಲ್ಲಿ ನಾನು ಚಿಕ್ಕದಾಗಿರುವಂತ ಒಂದೇ ಒಂದು ತೆಂಗಿನಕಾಯಿಯನ್ನು ಬಳಸ್ತಾ ಇದ್ದೇನೆ. ಇದರ ತೆಂಗಿನ ಹಾಲನ್ನು ತೆಗೆಯುತ್ತೇನೆ. ನಂತರ 1 ಕೆಜಿಯಷ್ಟು chicken ಮಾಂಸವನ್ನು ಬಳಸ್ತಾ ಇದ್ದೇನೆ, ಕೋಳಿ ಮಾಂಸವನ್ನು. ಇದು ಯಾವ ರೀತಿ ಮಾಡುದು ಅಂತ, ತೆಂಗಿನ ಹಾಲನ್ನು ಬಳಸಿ ಯಾವ ರೀತಿ chicken ಸಾಂಬಾರ್ ಮಾಡುದು ಅಂತ ನೋಡ್ಕೊಂಡು ಬರೋಣ ಈ ವಿಡಿಯೋದಲ್ಲಿ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಯಾವ ರೀತಿ chicken ಸಾಂಬಾರ್ ಮಾಡುದು ಅಂತ ನೋಡ್ಕೊಂಡು ಬರೋಣ. ಓಕೆ, ಮೊದಲಿಗೆ ಒಂದು ಕಡಾಯನ್ನು ತೆಗೆದುಕೊಳ್ಳಿ. ಇದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿ. ತೆಂಗಿನ ಎಣ್ಣೆಯನ್ನು ಹಾಕಿದ ನಂತರ 2ರಿಂದ 3 ಸಲ ಚೆನ್ನಾಗಿ ತೊಳೆದಿಟ್ಟಿರುವಂತ ಕೋಳಿ ಮಾಂಸವನ್ನು ಪಾತ್ರೆಗೆ ಸೇರಿಸಿಕೊಳ್ಳಿ. ಚೆನ್ನಾಗಿ ಕಟ್ ಮಾಡಿಕೊಂಡಿರುವಂತ ಒಂದು ಟೊಮೆಟೊ ಹಣ್ಣು, ಒಂದು ಸಣ್ಣದಾಗಿರುವಂತ ಶುಂಠಿ, 2 ಕಾಯಿ ಮೆಣಸು, 1 ಈರುಳ್ಳಿ ಯನ್ನು ಸೇರಿಸಿಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ಳಿ. ಚಿಟಿಕೆಯಷ್ಟು ಅರಶಿನ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡ್ಬೇಕು. 5 ನಿಮಿಷಗಳ ಕಾಲ ಬೇಯಿಸಿದರೆ ಸಾಕು. ಇದು ಬಾಯ್ಲರ್ chicken ಆಗಿರುವ ಕಾರಣ 5 ನಿಮಿಷ ಬೆಂದರೆ ಸಾಕಾಗುತ್ತೆ. ಈಗ ನಾವು ಮಸಾಲೆಗೆ ರೆಡಿ ಮಾಡೋಣ. ನಾನು ಒಂದೇ ಒಂದು ಚಿಕ್ಕ ಗಾತ್ರದ ತೆಂಗಿನಕಾಯಿ ಇಡೀ ಹಾಲನ್ನು ಹಾಕುತ್ತೇನೆ. ನೆಕ್ಸ್ಟ್ ಇಲ್ಲಿ 2 ಚಮಚದಷ್ಟು ಕೊತ್ತಂಬರಿ, 1 ಚಮಚದಷ್ಟು ಜೀರಿಗೆ, 3 ರೌಂಡ್ ಇದು ಚಿಕ್ಕ ಮೆಣಸು, ಸ್ವಲ್ಪ ಸಾಸಿವೆ, ಪರಿಮಳಕ್ಕೆ ಚಕ್ಕೆ ಮತ್ತು ಒಂದೆರಡು ಏಲಕ್ಕಿ, ನೆಕ್ಸ್ಟ್ ಪೆಪ್ಪರ್ ಪೌಡರ್ ಸ್ವಲ್ಪ, ನೆಕ್ಸ್ಟ್ ಚಿಟಿಕೆಯಷ್ಟು ಅರಶಿನ, ಒಂದು ಚಿಕ್ಕ ಲಿಂಬೆಹಣ್ಣು ಗಾತ್ರದ್ದು ಹುಣಸೆ ಹುಳಿ, ಒಂದು 7 ಉದ್ದ ಮೆಣಸಿನಕಾಯಿ ಕೆಂಪಿದು ಅಷ್ಟೇ ತಗೊಂಡಿರುತ್ತೇನೆ. ಇದನ್ನು ಒಳ್ಳೆ ರೀತಿಯಲ್ಲಿ ಗ್ರೈಂಡ್ ಮಾಡ್ಕೊಂಡು ಬರೋಣ. ಜೊತೆಗೆ ತೆಂಗಿನ ಹಾಲನ್ನು ಸಹ ತೆಗೆದುಕೊಂಡು ಬರೋಣ. ಓಕೆ, 5 ನಿಮಿಷಗಳ ಕಾಲ ಬೆಂದಿದೆ. ಅದಕ್ಕೋಸ್ಕರ ನಾನು ಸ್ಟವ್ ಅನ್ನು ಆಫ್ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇದು ಬಾಯ್ಲರ್ chicken ಆಗಿರೋ ಕಾರಣ ಮಸಾಲವನ್ನು ಬೇಯಿಸುವಾಗ ಮತ್ತು ಜಾಸ್ತಿಯಾಗಿ ಬೇಯುತ್ತೆ. ಅದಕ್ಕೋಸ್ಕರ ಜಸ್ಟ್ 5 ನಿಮಿಷ ನಾನು ಬೇಯಿಸ್ತಾ ಇದ್ದೇನೆ. ಸ್ಟವ್ ಆಫ್ ಮಾಡಿದ್ರೆ ಆಯ್ತು.
7 ಎಸಳು ಬೆಳ್ಳುಳ್ಳಿಯನ್ನು ಸೇರಿಸಿದ್ದೇನೆ, ಆಗ ಹೇಳಲು ಮರೆತಿದ್ದೆ. ಬೇಯಿಸಿಟ್ಟಿರುವಂತ ಕೋಳಿ ಮಾಂಸಕ್ಕೆ ರುಬ್ಬಿಟ್ಟಿರುವಂತ ಮಸಾಲವನ್ನು ಸೇರಿಸಿಕೊಳ್ಳಿ. ಓಕೆ, ಹಾಗೇನೆ ಇದಕ್ಕೆ ಇಲ್ಲಿ ನಾನು ತೆಂಗಿನ ಹಾಲನ್ನು ತೆಗೆದಿಟ್ಟಿದ್ದೇನೆ ನೋಡಿ, ಅದನ್ನು ಇದ್ರೊಳಗೆ ಹಾಕಿ ಚೆನ್ನಾಗಿ ತೊಳೆದು ನೆಕ್ಸ್ಟ್ ಇದೇ ಮಸಾಲಕ್ಕೆ ಸೇರಿಸಿಕೊಳ್ಳಿ. ಓಕೆ, ಉಳಿದಿರುವಂತಹ ತೆಂಗಿನ ಹಾಲನ್ನು ಇದೇ ಮಸಾಲಕ್ಕೆ, ಇದೇ chicken ಸಾಂಬಾರಿಗೆ ಸೇರಿಸಿಕೊಂಡು ಚೆನ್ನಾಗಿ ಕುದಿಸಿದರೆ ತೆಂಗಿನ ಹಾಲಿನ chicken ಸಾಂಬಾರ್ ರೆಡಿ, ಸವಿಯಲು ರೆಡಿ ಆಗುತ್ತೆ. ಇವಾಗ ನಾನು ಕುದಿಯಲು ಬಿಟ್ಟಿದ್ದೇನೆ. 5ರಿಂದ 10 ನಿಮಿಷ ಅಥವಾ 15 ನಿಮಿಷ ಆದ್ರೂ ಬೇಯಿಸ್ಬೇಕು. ಮಸಾಲ ಒಳ್ಳೆ ಫ್ಲೇವರ್ ಬರ್ಬೇಕು, ಅದಕ್ಕೋಸ್ಕರ ಒಳ್ಳೆ ರೀತಿಯಲ್ಲಿ ಬೇಯಿಸ್ಬೇಕು. ಓಕೆ, ಇವಾಗ ನಾನು ಬೇಯಲು ಬಿಟ್ಟಿದ್ದೇನೆ. ಬೇಯಿಸುವಾಗ ನಿಮ್ಗೆ ಏನಾದ್ರೂ ಹೆಚ್ಚಿಗೆ ನೀರೇನಾದ್ರೂ ಬೇಕು ಅಂತ ಅನಿಸಿದ್ರೆ ಸೊ ನೀರನ್ನು ಸೇರಿಸಿಕೊಳ್ಳಿ. ಮತ್ತು ಉಪ್ಪು ಏನಾದ್ರೂ ಸಾಕಾಗ್ಲಿಲ್ಲ ಅಂತ ಅನಿಸಿದ್ರೆ ಉಪ್ಪನ್ನು ಸಹ ಸೇರಿಸಿಕೊಳ್ಳಿ ರುಚಿಗೆ ತಕ್ಕಷ್ಟು. chicken ಸಾಂಬಾರ್ ಹಾಗೇನೆ ತಿನ್ಲಿಕ್ಕೆ ಆಗುದಿಲ್ಲ. ಸೊ ಇಲ್ಲಿ ನಾನು ನನ್ನ ಮಗುವಿಗೋಸ್ಕರ ನಾನು ನೀರ್ ದೋಸೆಯನ್ನು ಮಾಡ್ತಾ ಇದ್ದೇನೆ. ನನಗೆ ನೀರ್ ದೋಸೆ ಅಂದ್ರೆ ಇಷ್ಟ ಇಲ್ಲ, ನನಗೆ ಕೋಳಿ ರೊಟ್ಟಿ ಇದೆ. ಸೊ ನಾನು ನನ್ನ ಅಪ್ಲಿಗೋಸ್ಕರ ನಾನಿಲ್ಲಿ ನೀರ್ ದೋಸೆಯನ್ನು ಮಾಡ್ತಾ ಇದ್ದೇನೆ. chicken ಸಾಂಬಾರ್ ಇಲ್ಲಿ ಕುದಿತಾ ಇದೆ. ಸೊ ಈಚೆ ಸೈಡ್ ಅಲ್ಲಿ ನಾನು ನೀರ್ ದೋಸೆಯನ್ನು ರೆಡಿ ಮಾಡ್ತಾ ಇದ್ದೇನೆ. ನನ್ನ ಮಗು ನನ್ನ ಕೈಯಲ್ಲಿದ್ದಾನೆ. ನನ್ನ ಮಗುವಿಗೆ ಜ್ವರ ಇದೆ. ಏನ್ ಮಗನ, ನನ್ನ ಮಗುವಿಗೆ ಸ್ವಲ್ಪ ಜ್ವರ ಇದೆ, ಹಾಗೆ ನಾನು ಕೈಯಲ್ಲೇ ಇಟ್ಕೊಂಡಿದ್ದೆ. ಅಪ್ಲಿಗೋಸ್ಕರ ನಾನು ಇಲ್ಲಿ ನೀರ್ ದೋಸೆಯನ್ನು ಮಾಡ್ತಾ ಇದ್ದೇನೆ. ಸರಿ ಬಂದ್ರೆ ನೀರ್ ದೋಸೆ ಕೊಡ್ತೇನೆ. ಒಂದು ನಾನು ಸ್ವಲ್ಪ ತೆಳುವಾಯ್ತು ಮಾಡಿದ್ದು. ಇದು ಚಿಕ್ಕ ಚಮಚ, ತುಂಬಾ ಚಿಕ್ಕ ಚಮಚ, ಅದಕ್ಕೆ ನಾನು ಈ ರೀತಿಯಾಗಿ ಹಾಕ್ತಾ ಇದ್ದೇನೆ. ಇಷ್ಟೇ ಮಾಡುದು, ಎರಡೇ ಮಾಡ್ತೇನೆ, ಜಾಸ್ತಿ ಮಾಡುದಿಲ್ಲ, ನಾನು ತಿನ್ನುದಿಲ್ಲ ಅದಕ್ಕೋಸ್ಕರ. ನನ್ನ ಮಗುವಿಗೆ ಜ್ವರ ಬಂದಿದೆ ನಿನ್ನೆ. ಅದು ಇದು ಕೈದು ಬೆರಳು, ಇದನ್ನು ಬಾಗಿಲಿನ ಸೆರೆಗೆ ಹಾಕಿದ್ದ apli. ಸೊ ನಾನೆಂತ ಅಂದ್ಕೊಂಡು ಇವನ್ ದಾದ ದಾದ ಅಂತ ಹೇಳುವಾಗ ಅಪ್ಪನನ್ನು ಕರೀದು ಅಂತ ಒಂದೇ ಸಲ ಎತ್ತಿದೆ. ಅದು ನೋಡಿದ್ರೆ ಇದು ಅದ್ರಲ್ಲೇ ಸಿಕ್ಕಿಕೊಂಡಿತ್ತು, ಒಂಥರ ಏನೋ ಇದಾಗಿ ಆಗಿದೆ. ಆ ನೋವಿನಿಂದ ಜ್ವರ ಬಂದಿದೆ ಅನಿಸುತ್ತೆ. ನಮ್ಮ ಮನೆಯಲ್ಲಿ ಆಲ್ರೆಡಿ ಮದ್ದಿತ್ತು, ಸೊ ಅದನ್ನೇ ಕೊಟ್ಟಿದ್ದೇವೆ. ಏನು ಮೆಡಿಕಲ್ಗೆ ಇದು ಕ್ಲಿನಿಕ್ಗೆ ಹೋಗ್ಲಿಲ್ಲ, ನೋಡ್ಬೇಕು ಸಂಜೆ ಒಂದು ವೇಳೆ ಜ್ವರ ಕಡಿಮೆ ಆಗದಿದ್ರೆ ಹೋಗ್ತೇವೆ. ಇವಾಗ ನಾನೇನಾದ್ರೂ ತಿಂಡಿ ಕೊಟ್ಟು ಇವಾಗ ಇದು ಜ್ವರದ ಮದ್ದು ಕೊಡ್ತೇನೆ. ಮೊದಲು ತಂದಿಟ್ಟದ್ದು ವ್ಯಾಲಿಡಿಟಿ ಇದೆ ಅದರದ್ದು 2025ರ ತನಕ. ಹಾಗೆ ನಾನು ಅದೇ ಮದ್ದನ್ನು ಕೊಡ್ತಿದ್ದೇನೆ, ಪ್ಯಾರಾಸಿಟಮಾಲ್.
ದೋಸೆ ಒಂದು ಚೆನ್ನಾಗಿ ಬಂತು. ಹಾಗೆ ನಾನು ಆಫ್ ಮಾಡ್ತೇನೆ. ಇದು ಚೆನ್ನಾಗಿ ಬಂದಿದೆ ದೋಸೆ ನೋಡಿ. ಓಕೆ, ಸ್ಟವ್ ಆಫ್ ಮಾಡಿದೆ. ನನಗೆ ಒಂದೇ ಸಾಕು ಮಗುವಿಗೋಸ್ಕರ. ಸಾಂಬಾರು ಒಳ್ಳೆ ಕುದೀತಾ ಇದೆ. ನಾನಿವಾಗ ಮಗುವಿಗೆ ಕೊಡ್ತೇನೆ ನೀರು ದೋಸೆ ಜೊತೆಗೆ. ಒಂದೇ ಪೀಸ್ ಹಾಕ್ತೇನೆ, ಜಾಸ್ತಿ ಹಾಕುದಿಲ್ಲ, ಮಗು ತಿನ್ಲಿಕ್ಕಿಲ್ಲ, ಅದಕ್ಕೋಸ್ಕರ ಜಸ್ಟ್ ಒಂದು ಪೀಸ್ ಹಾಕಿ ಸ್ವಲ್ಪ ಸಾಂಬಾರು ಹಾಕ್ತೇನೆ. ಮಕ್ಕಳು ತಿನ್ನುದಿಲ್ಲಲ್ಲ, ಅದಕ್ಕೋಸ್ಕರ. chicken ಸಾಂಬಾರ್ ಹಾಗೇನೆ ತಿನ್ಲಿಕ್ಕೆ ಆಗುದಿಲ್ಲ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಕೋಳಿ ರೊಟ್ಟಿಯನ್ನು ಬಳಸ್ತಾ ಇದ್ದೇನೆ. ಸೊ ಕೋಳಿ ರೊಟ್ಟಿ chicken ಸಾಂಬಾರಿಗೆ ತುಂಬಾ ಒಳ್ಳೆಯ ಕಾಂಬಿನೇಷನ್. ಅದಕ್ಕೋಸ್ಕರ ನಾನು ಕೋಳಿ ರೊಟ್ಟಿ ಮತ್ತು chicken ಸಾಂಬಾರ್ ತಿಂತಾ ಇದ್ದೇನೆ. ಸೊ ಬನ್ನಿ, ನನ್ನ ಜೊತೆಗೆ ನೀವು ಕೂಡ ಸವಿಯಿರಿ. ಓಕೆ, ಚೆನ್ನಾಗಿ ಬಂದಿದೆ ಸಾಂಬಾರ್. ಸ್ವಲ್ಪ ನೀರೇ ಮಾಡಿದೆ ನಾನು, ಅದು ಮತ್ತೆ ದಪ್ಪ ಆಗ್ತದೆ, ಅದಕ್ಕೋಸ್ಕರ. ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಓಕೆ, ಬಾಯ್ ಬಾಯ್.